ಅಯ್ಯೋ, ಯಾರು ಕಿಟಕಿ ಗ್ಲಾಸ್ ಎಲ್ಲ ಒಡಕ್ಯವ್ರಲ್ಲ? ಹಾಂ, ಯಾರಾನ ಕಿಟಕಿ ಗ್ಲಾಸ್ ಎಲ್ಲ ಒಡಕ್ಯವ್ರೆ. ಹ್ಞೂ, ಆ ಕಡೆ ಒಂದು ಕಿಟಕಿ ಒಡಕ್ಯವ್ರೆ, ಈ ಕಡೆ ಒಂದು ಕಿಟಕಿ ಒಡಕ್ಯವ್ರೆ.
ಏನು ಶ್ವೇತಾ, ಏನು ಏನೋ ನೋಡ್ತಾ ಇದೆಯಾ?
ನೋಡಲಿ, ಕಿಟಕಿ ಗ್ಲಾಸ್ ಎಲ್ಲ ಹೊಡೆದವ್ರೆ. ಯಾರ ಕಲ್ ತಗೊಂಡು ಹೊಡೆದು ಬಿಟ್ಟವ್ರೆ. ಹ್ಞೂ, ಆ ಕಡೆಗೆ ಒಂದು ಹೊಡೆದೈತೆ, ಈ ಕಡೆಗೆ ಒಂದು ಹೊಡೆದೈತೆ. ನಾನು ಯಾರೋ ಹೊಡೆದವ್ರೆ, ಅದು ಕಲ್ ತಗೊಂಡು ಎಸ್ತಿರೋದೆ ನೋಡಲ್ಲಿ. ಹ್ಞೂ, ಕಲ್ ತಗೊಂಡು ಎಸ್ತವ್ರೆ ಯಾರನ ನೋಡಿ, ಪಳ್ಳ ಅಂದೈತೆ. ನಾವು ಎಲ್ಲ ದೇವಸ್ಥಾನಕ್ಕೆ ಹೋದ್ವಲ್ಲ, ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ನಾವೆಲ್ಲ ಕಾರ್ ಮಾಡ್ಕೊಂಡು ಯಾವಾಗ ನಾವು ದೇವಸ್ಥಾನಕ್ಕೆ ಹೋದ್ವಾ ಅದನ್ನೆಲ್ಲ ನೋಡಿ ಯಾರ ಕಲ್ ತಗೊಂಡು ಹೆಂಗೆ ಎಸ್ತವ್ರು ನೋಡು. ಹ್ಞೂ, ಕಿಟಕಿ ಒಡಕಿರೋದು ನೋಡು ಹೆಂಗೆ ಒಡಕ್ಯವ್ರೆ. ಎಂತೆಂಥ ಕೇಣಿ ಕಿತಾಪತಿ ಜನಗಳು ಇರ್ತಾರಪ್ಪ, ಥೂ.
ನೋಡಿ ಹೆಂಗೆ ಮಾಡ್ಯವ್ರು ನೋಡು. ಥೂ, ಎಂತೆಂಥ ಜನ ಇರ್ತಾರಪ್ಪ. ಅದೇ ಮನೆ ತಗೊಂಡು ಅಂಬ ಒಂದು ಹೊಟ್ಟೆ ಕಿಚ್ಚಿಗೆ ಈ ರೀತಿ ಮಾಡ್ತಾರೆ. ಹ್ಞೂ, ಹಾಕಿಸ್ಲೇಳು, ಒಡೆದೋಗ್ಲೇಳು, ಎಲ್ಲ ರಿಪೇರಿ ಮಾಡಿಸ್ಲೇಳು ಅನ್ನೋ ಹಾಗೆ ಮಾಡ್ತಾರೆ. ಹ್ಞೂ, ಎಲ್ಲ ಮಾಡ್ತಾರೆ ಬಿಡು, ಮಾಡ್ತಾರೆ ಮಾಡ್ತಾರೆ. ಹಿಂಗೆಲ್ಲ ಮಾಡೋ ಅಂಥ ಜನ ಇದ್ದಾರೆ. ಹ್ಞೂ, ಅದು ಯಾರು ಅಂತೇಳಿ ಕಣ್ಣಾರೆ ನೋಡಬೇಕು, ಮಾತಾಡ್ಬೇಕು, ರೆಡ್ ಹ್ಯಾಂಡ ಸಿಗ ಬೀಳಬೇಕು. ಹ್ಞೂ, ಮನೆ ಸಿ ಸಿ ಕ್ಯಾಮ್ರಾನೂ ಇಲ್ಲ.
ಹಾಕ್ಸಿರ್ಲಿಲ್ಲ ಅವಳು.
ಹಾಕ್ಸಿರ್ಬೇಕು, ಅದನ್ನು ಮಾರ್ಕೊಂಡು ತಿಂದವ್ರೆ ಬಿಚ್ಕೊಂಡೋಗಿ. ಹ್ಞೂ, ನನ್ನ ಮಗ ಅದನ್ನು ಮಾರ್ಕೊಂಡು ತಿಂದವನಂತೆ, ಅವಾಗ ಅದನ್ನು ಬಿಚ್ಕೊಂಡು ಹೋದ್ನಂತೆ. ಅಲ್ಲ, ನಾವು ಹಾಕಿಸ್ಬೇಕಷ್ಟೇ. ಹ್ಞೂ, ಇವಾಗ ಇರೋ ಬರೋ ದುಡ್ಡೆಲ್ಲ ಇದಕ್ಕೆ ಹಾಕಿದ್ನಮ್ಮ, ಇನ್ನೆಲ್ಲ ಐತೆ. ಹ್ಞೂ, ನೋಡಿ ಹಿಂಗೆ ಮಾಡಿದರೆ ಹೆಂಗೆ? ಎರಡು ಗ್ಲಾಸ್ ಹೊಡೆದವ್ರು ಆ ಕಡೆಗೂ ಈ ಕಡೆಗೂ. ಅದೇ ಹಿಂಗೆ ಮಾಡಿದ್ರೆ ನಾವು ಎಷ್ಟು ಎಷ್ಟಂತ ಹೊಂದ್ಸೋಕ್ಕಾಗುತ್ತೆ? ಹಾಂ, ಇವಾಗ ಹೊಸವು ಹಾಕಿಸ್ತೀವಿ, ಹೊಸವನ್ನು ಹೊಡೆದಾಕಿದ್ರೆ ಅದೇ ಗ್ಲಾಸ್ ಪಳ್ಳಮ್ಮಗೆ ಒಂದೇಟು ಹೊಡಿತಿದ್ದಂಗೆ ಪಳ್ಳಂತವೆ. ಹ್ಞೂ, ಸಿಟ್ಟು ಬಂದೇಟ್ಗೆ ಒಂದೇಟು ಹಾಕ್ಬಿಟ್ರೆ ಮುಗೀತಪ್ಪ. ಹ್ಞೂ, ಒಡೆದೋಗ್ಬಿಡ್ತವೆ.
ಹ್ಞೂ, ನೋಡು ಎಂತೆಂಥ ಜನ ಇರ್ತಾರೆ ನೋಡು. ಹ್ಞೂ, ಗ್ಲಾಸ್ ಹೊಡಕೋದು, ಹ್ಞೂ, ಇಂಥವೇ ಮಾಡೋದು. ಎಂತೆಂಥ ಜನ ಇರ್ತಾರೆ, ಥೂ. ಇನ್ಯಾರು ಮಾಡಿರಲ್ಲ, ಅವರೇ ಮಾಡಿರೋದು. ಮನೆ ತಗೊಂಡ್ವಲ್ಲ, ಆದರೂ ಸಿಟ್ಟಿಗೆ ಅವರೇ ಮಾಡಿರೋದು, ಇನ್ಯಾರು ಮಾಡಿರೋಕ್ಕೆ ಸಾಧ್ಯ ಇಲ್ಲ.
ಯಾಕಪ್ಪ ಏನಾಯ್ತು? ಯಾಕೆ ಗ್ಲಾಜೆಲ್ಲ ಹಿಂಗೆ ಹೊಡೆದೈತೆ? ಯಾರೋ ಹೊಡ್ದಾಕ್ಯಾರ ಕಣ ಕೇಣಿಗೆ, ಯಾರೋ ಹೊಡೆದು ಬಿಟ್ಟವ್ರೆ. ನನ್ನ ಮಕ್ಕಳು ಹೊಡೆದ್ರು ಅಂತ ಗೊತ್ತಿಲ್ಲ. ಇತ್ಲಾಗೆಲ್ಲನ ಹಿಂಗೆ ಕೆಳಗೆ ಗುಡ್ಸು, ಇನ್ನೇನು ಮಾಡೋದು? ಅತ್ಲ ಮೇಲ್ಗಡೆ ಅತ್ಲ ಕುತ್ಕೊಂಡು ಇತ್ಲ ಗುಡ್ಸು ಶ್ವೇತ, ಏನು ಮಾಡೋಣ ಹೇಳು? ಇವಾಗ ಹಾಕಿಸ್ಬೇಕಷ್ಟೇ. ಹ್ಞೂ, ಇವಾಗ ಹಾಕ್ಸಿದ ಮೇಲೂ ಮತ್ತೆ ಹಂಗಾದ್ರೆ ಅದಕ್ಕೋಸ್ಕರ ಭಯ ಅಷ್ಟೇ. ನನಗೆ ಸುಮ್ಮನೆ ಇವಾಗ ಬಂಡವಾಳ ಹಾಕಿ ಮತ್ತೆ ನಾನು ಹಾಕ್ಸೋದು, ಮತ್ತೆ ಹೊಡೆದೋಗೋದು, ದುಡ್ಡು ಬೇರೆ ಇಲ್ಲ. ಇರೋ ಬರೋದೆಲ್ಲ ಜೊತೆ ಮಾಡಿ ಇವಾಗ ನಾನು ಮನೆ ತಗೊಂಡಿದ್ದೀನಿ. ಹ್ಞೂ, ಮನೆ ತಗೊಂಡು ಎಂಬ ಹೊಟ್ಟೆ ಕಿಚ್ಚಿಗೆ ನನ್ನ ಮಕ್ಕಳೇ ಮಾಡಿರೋದು. ಹ್ಞೂ, ಅವಳ ಅವನ ಯಾರ ಅವ್ರ ಮೂವರಕ್ಕೆ ಯಾರನ್ನೊಬ್ರು ಮಾಡಿರ್ತಾರಮ್ಮ, ಅವರೇ ಮಾಡಿರೋದು.
ಯಾರು ಮಾಡ್ಯಾರಂತ ಹೇಳೋಣಪ್ಪ. ಹ್ಞೂ, ಹಿಂಗೆ ಹೊಡಾಕಿರೋ ಗ್ಲಾಜೆಲ್ಲನ ಏನು ಮಾಡ್ಬೇಕು ಹೇಳು? ಪಾಪ ಅಲ್ಲೊಂದು ಮರ ತಗೊಳಪ್ಪ, ಮರ ತಗೊಂಬಂದು ಎಲ್ಲ ಹಿಂಗೆ ಪಾರ್ಕೆ ಗುಡಿಸ್ಕೊಂಡು ಅದು ಹಂಗೆ ದೊಡ್ಡ ಗ್ಲಾಜು. ಹ್ಞೂ, ಆ ಕಡೆಗೆ ಮೂರು ಕಿಟ್ಕೆವು ಹೊಡೆದವೆ. ಹ್ಞೂ, ಮೂರು ಕಿಟ್ಕೆವು ಕಲ್ ತಾಂಡು ಪಟ ಪಟ ಎಸ್ತು ಬಿಟ್ಟವ್ರೆ, ಬೀಸಿ ಎಸ್ತವ್ರೆ, ಹೊಡೆದವೆ. ಹ್ಞೂ, ಇಂಥ ಮಾಡ್ತಾ ಇದ್ದಾರೆ ನೋಡಪ್ಪ. ಎಲ್ಲ ಮಾಡಲಿ ಅಮ್ಮಂಗೆ.
ಅದೇ ತಗೊಂಡ್ವಲ್ಲಮ್ಮ, ಮನೆ ತಗೊಂಡಿದ್ಕೆ ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡ್ತಾ ಇದ್ದಾರೆ. ಅವರೇ ಮಾಡಿರೋದು, ಆ ಪ್ರದಿ ಅಂಬಾನೇ ಮಾಡಿರೋದು, ಅವ ನನ್ನ ಮಗನೇ ಮಾಡಿರೋದು ಕಣಮ್ಮ. ಈಗ ಪಾಪ ಕೇಳಕ್ಕೆ ಹೋದ್ರೆ ನಾವೇನು ಮಾಡಿದೀವಿ ಅಂತ ನೋಡಿದ್ದೀರಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ನಾವು ದೇವಸ್ಥಾನಕ್ಕೆ ಹೋದ್ವಲ್ಲ, ದೇವಸ್ಥಾನಕ್ಕೆ ಹೋಗಿರೋದು ನೋಡಿ ಹಂಗೆ ಮಾಡ್ಯವ್ರು ಎಲ್ಲರೂ ಹೋದ್ರಲ್ಲ, ಯಾರು ಇಲ್ಲ ಅಂತೇಳಿ ಕಲ್ಲು ತಗೊಂಡು ಹೊಡೆದವ್ರೆ. ಹಾಂ, ಮನೆ ತಗೊಂಡಿರೋ ಸೆಟ್ಟಿಗೆ ಹಿಂಗೆ ಮಾಡ್ತಾ ಇದ್ದಾರೆ ಅವರು. ಎಂಥ ಜನ ಅವರು, ಭಾರಿ ಇದ್ದಾರೆ. ನಾವು ದುಡ್ಡು ಕೊಟ್ಟಿದ್ದೀವಿ, ತಗೊಂಡಿದ್ದೀವಿ, ಹಿಂಗೆ ಆದರೆ ಆಗಲ್ಲ ಕಣಪ್ಪ. ನಮ್ಮ ಮನೆ ನಮ್ಮ ಮನೆ ಅಂತಾರೆ. ಪೊಲೀಸ್ನವ್ರನ್ನ ಕರೆಸಿ ನಮ್ಮನೆ ಅಂತೇಳಿ ಅನ್ಬಾರ್ದು, ಅಂಥವೆಲ್ಲ ಮಾಡಬಾರ್ದು ಅಂತೇಳಿ ಬಿಗಿ ಮಾಡಿಸ್ಬೇಕು ಅಷ್ಟೇ. ಹಾಂ, ಇಲ್ಲ ಅಂತಂದರೆ ಆಗಲ್ಲ. ಎಲ್ಲರ ತಗೊಂಡು ನಮ್ಮ ಮನೆಯಾಗ ಇದ್ದಾರೆ, ನಮ್ಮ ಮನೆಯಾಗ ಇದ್ದಾರೆ, ಇವ್ರಿಗೆ ಮನೆ ಇರಲಿಲ್ಲ, ಗತಿ ಇರಲಿಲ್ಲ ಅಂತ ಹೇಳ್ಕೊಂತಾರೆ. ಹ್ಞೂ, ಎಷ್ಟಿರಬೇಡ. ಹಾಂ, ನಮಗೆ ಗತಿ ಇರಲಿಲ್ವೇ? ಹಾಂ, ನಮ್ಮ ಮನ್ಯಾಗ ಬಂದ ಇದ್ದಾವೆ ನಮ್ಮ ಮನೆಯಾಗೆ ಅಂತ ಹೇಳ್ತಾರೆ. ಹ್ಞೂ, ಹಾಂ, ನನ್ನ ಮಗ ಹೇಳ್ತಾನೆ, ನಮ್ಮ ಮನೆಯಾಗ ಕಣೋ ನೀನು ಇರೋದು ಅಂತ ಕೇಳ್ತಾನೆ.
ಯಾಕಣ್ಣ ಏನಾಯ್ತು?
ನೋಡೋಕ್ಕಿಲ್ಲ, ಕಿಟಕಿ ಒಡಾಕಿದ್ದಾರೆ. ಆ ಕಡೆ ಮೂರು ಕಿಟಕಿ ಹೋಗೈತೆ, ಈ ಕಡೆಗೆ ನೋಡಿ ಹೆಂಗೆ ಎಷ್ಟು ದೊಡ್ಡದಾಗಿ ಹೋಗೈತೆ. ಹ್ಞೂ, ಹಿಂಗೆ ಮಾಡಿದ್ರೆ ಅವ್ನು ತೆಗ್ಸಿ ಕೆಲಸದವ್ರನ್ನ ಕರೆಸಿ ಹಾಕ್ಸೋದೆಲ್ಲ ಎಷ್ಟು ಕಷ್ಟ ಅಪ್ಪ. ಹ್ಞೂ, ನೋಡಿ ಯಾರು ಇದು ಮಾಡ್ತಾ ಇದ್ದಾರೋ ಏನೋ. ಹೋಗತ್ಲಾಗೆ. ಅಲ್ಲ, ಇವಾಗ ದುಡ್ಡೆಲ್ಲಾದರೂ ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡಿ ಹಾಕ್ಸಪ್ಪ ಸಿ ಸಿ ಕ್ಯಾಮ್ರಾನ. ಹಾಕ್ಸೋಕ್ಕೆ ದುಡ್ಡಿಲ್ಲ ಕಣಪ್ಪ, ದುಡ್ಡಿಲ್ಲ ಕಣೋ. ಹ್ಞೂ, ಮನೆ ಎಲ್ಲನ ತಗೊಂಡಿರೋದು ನನ್ನ ಹತ್ರ ಇದ್ದಿದ್ದೇನೆ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡು. ಹ್ಞೂ, ಇನ್ನು ಉಳ್ದಿರೋದೆಲ್ಲ ಸಾಲ ಮಾಡ್ಕೊಂಡು ಅವ್ರ ತಗ ಎರಡು ಲಕ್ಷ, ಇವ್ರ ತಗ ಎರಡು ಲಕ್ಷ, ಹಿಂಗೆಲ್ಲ ಮಕ್ಕ ಇಂತಾಗೇನೆ ಇಸ್ಕೊಂಬಂದಿದ್ದೀನಿ ಎರಡು ಲಕ್ಷ ದುಡ್ಡ. ಹ್ಞೂ, ಅವ್ರ ಸಣ್ಣ ಇಂತಾಗ ಎರಡು ಲಕ್ಷ ದುಡ್ಡು ಇಸ್ಕೊಂಡಿದ್ದೀನಿ, ಅವ್ರ ಇವ್ರ ತಾಗ ಎಲ್ಲ ಎರಡು ಎರಡು ಲಕ್ಷ ಇಸ್ಕೊಂಡಿದ್ದೀನಿ ಗೊತ್ತೇನಪ್ಪ. ಇರಲಿ ಕಣೋ, ನನ್ನ ತೆಗಿದ್ದಿದ್ದೆ ಒಂದು ಹತ್ತು ಹತ್ತು ಲಕ್ಷ ಅಂದ್ಕೊಳಪ್ಪ. ನನ್ನ ತಗ ಹತ್ತು ಲಕ್ಷನೇ ದುಡ್ಡಿದ್ದಿದ್ದು, ಎಂಟು ಲಕ್ಷ ಇವಾಗ ಸಾಲ ಮಾಡ್ಕೊಂಡಿದ್ದೀನಿ, ಆ ಸಾಲ ತೀರಿಸ್ಬೇಕು ಅದಕ್ಕಾಗಿನ. ಹ್ಞೂ, ಏನು ಮಾಡೋದು ಇವಾಗ? ಸಾಲ ಇಸ್ಕೊಂಡ್ಮೇಲೂ ತಿರ್ಗಾ ಕೊಡ್ರಿ ಅಂತ ಕೇಳಿದ್ರೆ ಅಯ್ಯೋ ಕೊಟ್ರಿಗಳಪ್ಪ, ಇನ್ನೂ ಕೇಳ್ತಾನೆ ಇವನು, ಇಸ್ಕೊಂಡಿರೋ ಸಾಲನೇ ಕೊಟ್ಟಿಲ್ಲ ಅಂತಾರೆ. ಇನ್ಯಾರು ಕೊಡ ಅಂತಾರಿಲ್ಲ ಕಣಪ್ಪ, ಯಾರು ಕೊಡ ಅಂತಾರಿಲ್ಲ. ನಮ್ಮ ಓನರ್ಗೂ ಕೊಟ್ಟವ್ರೆ ಒಂದು ಎರಡು ಲಕ್ಷ, ಅವ್ರಿಗೂ ನಾನೆಲ್ಲನ ಇದೆಲ್ಲ ತೀರ್ಸಿದ ಮೇಲೇ ತಿರ್ಗಿ ನನಗೆ ಕೊಡಿರಿ ಅಂತ ಅಂತ ಹೇಳಿದ್ದೀನಿ. ಇನ್ನು ಸಂಬಳನೂ ಹೆಚ್ಚೆ ಕೊಡೋಕ್ಕೆ ಸಂಬಳದಾಗ ಅದ್ರಾಗೆ ಕಟ್ ಮಾಡ್ಕೊಂತಾರೆ. ಹಿಂಗೆ ಅವರು ಎರಡು ಲಕ್ಷ ಕೊಟ್ಟವ್ರೆ. ಎಲ್ಲರ ತಗ ಎರಡು ಎರಡು ಲಕ್ಷ ಎರಡು ಎರಡು ಲಕ್ಷ ಇಸ್ಕೊಂಡಿದ್ದೀನಿ. ಇವಾಗ ಏನು ಮಾಡೋಣ? ಹೆಂಗೆ ಕೊಟ್ಟು ಇವತ್ತು ನನ್ನ ಮನೆ ತಗೊಂಬಕ್ಕೆ ನನಗೆಲ್ಲನ ಒಳ್ಳೇದು ಮಾಡಿದ್ದಾರೆ, ತಗೊಂಬ್ಲಿ ಬಿಡು ಚೆನ್ನಾಗಿರಲಿ ಅಂತೇಳಿ ಲಕ್ಷ್ಮ ಆಂಟಿ ಎರಡು ಲಕ್ಷ, ಹರ್ಷಣ್ಣ ಎರಡು ಲಕ್ಷ, ಗೊಂಬೆಲಕ್ಕ ಎರಡು ಲಕ್ಷ, ಎಲ್ಲ ಎಷ್ಟೊಂದು ಜನ ಎರಡು ಎರಡು ಲಕ್ಷ ಕೊಟ್ಟವ್ರೆ ದುಡ್ಡು. ಅವ್ರು ಹೆಂಗೆ ಕೊಟ್ಟವ್ರೋ ನಾನು ಹಂಗೆ ಅವ್ರಿಗೆ ವಾಪಸ್ ಕೊಡಬೇಕಲ್ಲಪ್ಪ. ಹ್ಞೂ, ಇವಾಗ ನಾನು ಸಿ ಸಿ ಕ್ಯಾಮ್ರಾ ಹಾಕಿಸ್ನೆ ಅಂದರೆ ಹೆಂಗಲ್ಲ ಅಂದರೂ ಬೇಕು ಒಂದು ಸ್ವಲ್ಪ ದುಡ್ಡು. ಅದಕ್ಕೋಸ್ಕರ ನಾನು ನೋಡೋಣ ಹೆಂಗಾಗುತ್ತೆ ಅಂತ. ಸದ್ಯಕ್ಕೆ ಇವಾಗ ದುಡ್ಡಿಲ್ಲ, ನೋಡೋಣ ಅದು ಎಷ್ಟು ದಿನ ಹೊಡಾಕ್ತಾರೆ. ಹಂಗೆ ಇರಲಿ ಹೇಳು, ಹಾಕ್ಸೋದೇ ಬೇಡ, ಹಂಗೆ ಇರಲಿ ಹೇಳು.
ಏನಪ್ಪ ಏನೋ ಮಾಡ್ತೀರಲ್ಲ ನಿಂತ್ಕೊಂಡು?
ಏನಿಲ್ಲ, ಇವೆಲ್ಲ ಕಿಟಕಿ ಗ್ಲಾಸ್ ಯಾರೋ ಒಡಾಕ್ಯವ್ರೆ, ನೋಡ್ತಿದ್ವಿ ಕಣಂಟಿ. ಹಾಂ, ಬಾ ಬಾರೆ, ಇನ್ನೇನು ಮಾಡೋಕ್ಕಾವತ್ತು, ಹೋಗೋದು ಹೋತು, ಬಾ ಕಾಫಿನ ಟೀನ ಮಾಡ್ಬಾ.
ಅಯ್ಯೋ ಯಾರು ಹೊಡಾಕಿದ್ದಿಂಗೆ? ಅಯ್ಯೋ ಅಯ್ಯೋ ಅಯ್ಯಪ್ಪ, ಹೆಂಗೆ? ಅಲ್ಲ ಯಾರನ್ನ ಕಲ್ಪಲ ತಾಂಡೆ ಎಸ್ತವ್ರೇನಪ್ಪ? ದೇವಸ್ಥಾನಕ್ಕೆ ಹೋದ್ವಲ್ಲಂಟಿ, ಅವಾಗ ಯಾರೋ ನೋಡ್ಕೊಂಡು ಹಿಂಗೆ ಮಾಡ್ಯವ್ರೆ. ಹ್ಞೂ, ಕಲ್ ತಾಂಡೆ ಎಸ್ತವ್ರೆ ನೋಡಿ, ಇಷ್ಟು ಇರಬೇಡ. ಅಲ್ಲ ಕಲ್ ತಾಂಡೆ ಎಸ್ತರೆ ಎಲ್ಲನ ಗ್ಲಾಸ್ ತಡಿತವೆ, ಇಂಥವೇನ ಲಕ್ಷ್ಮಂಟಿ ಮಾಡೋದಲ್ಲ, ಇಂಥ ಜನಗಳು ಇರ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಅಲ್ಲ ಎಂತೆಂಥ ಜನಗಳು ಇದಾರೆ ನೋಡು. ಅಯ್ಯೋ ಈಗಿನ ಕತೆ ಜನಗಳ್ದು ಭಾಳ ಭಾಳಮ್ಮು, ನೀನು ಅಷ್ಟು ಸುಲಭ ಅಂತ ತಿಳ್ಕೊಬೇಡ. ಭಾಳ ಜನ ಹ್ಞೂ ಇವಾಗಿನ ಕಾಲದಾಗೆ ಅಷ್ಟಿಷ್ಟು ಜನ ಇಲ್ಲ. ಓ ನೀನು ಏನು ಅನ್ಕೊಂಡಿದೀಯ, ಯಾವ್ದ ಮನೆ ಹಾಳಾದ್ರೆ ಸಾಕು ದುಡ್ಡು ಮುಗಿಲೇಳು, ಯಾರ್ದನೋ ಏನನ ಹಾಳಾದ್ರೆ ಸಾಕು, ಹಾಳು ಮಾಡಬೇಕು, ಹೋಗ್ಬೇಕು, ಅದಾಗಬೇಕು, ಹೆಂಗೆ ಹಿಂಗೆ ಅಂತ ಈಗ ಇಂಥ ಸಣ್ಣ ಪುಟ್ಟ ಕೆಲಸಗಳು ಮಾಡೋ ಅಂತ ಜನನೇ ಜಾಸ್ತಿ. ಹ್ಞೂ ನೋಡಿ ಹೆಂಗೆ ಹೊಡಕ್ಕೆ ಕಲ್ ತಾಂಡು, ಯಾರಿಲ್ಲ ಅವರೇ ಮನೆ ತಾಂಡವ್ರೆಂಬ ಹೊಟ್ಟೆ ಕಿಚ್ಚಿಗೆಲ್ಲ ಮಾಡ್ಯಾವ್ರಿ.
ಅವ್ರು ಬಿಟ್ಟರೆ ಯಾರೂ ಮಾಡಿರಲ್ಲ. ಹಾಂ, ಮನೆ ತಗೊಂಡ್ರಲ್ಲ ಅಂಬ ಒಂದು ಹೊಟ್ಟೆ ಕಿಚ್ಚಿಗೆ ಈ ರೀತಿ ಮಾಡ್ಯವ್ರಿ. ಹ್ಞೂ, ನಾವು ತಗೋಬಾರ್ದಾಗಿತ್ತು ಅಂತ ಅವ್ರ ಮನೇನ. ಹ್ಞೂ, ನಾನು ದುಡ್ಡು ಕಟ್ಟಿ ಅವ್ರಿಗೆ ಕೊಡಿಸಿದ್ರೆ ಆವಾಗ ನನ್ನ ಗ್ರೇಟ್ ಅಂತ ಹೇಳೋರು. ನಾನು ಯಾವಾಗ ತಗೊಂಡ ಅದೇ ಬಂದಿದ್ದವ್ರಿಗೆ. ಹ್ಞೂ, ನಾನು ತಗೊಂಬಂದಂಗೆ ಅವ್ರಿಗೆ ಕೊಡಿಸ್ಬೇಕಾಗಿತ್ತು ಮನೇನ. ಹ್ಞೂ, ಆವಾಗ ಏ ಕಂಟಿ ಒಳ್ಳೆಯವನಪ್ಪ ಅಂತ ಹೇಳೋರು. ಈಗ ಯಾವಾಗ ನಾನು ತಗೊಂಡಿದ್ದಕ್ಕೆ ಬಂದ್ಬಿಟ್ಟೈತಿ, ಓ ಇವನು ತಗೊಂಡಲ್ಲ ನಾವು ಕಟ್ಟಿರೋ ಅಂತ ಮನೇನ, ಬೇರೆಯವ್ರಿಗೆ ಬಿಟ್ಟರು ಪರವಾಗಿಲ್ಲ, ನಾನು ತಗೊಂಬಾರ್ದಾಗಿತ್ತು ಅವ್ರಿಗೆ. ಹ್ಞೂ, ಯಾಕಂದರೆ ನಾವೆಲ್ಲ ಇರೋ ಅಂಥವ್ರು ಇರೋ ಅಂಥವ್ರು ನಾವೆಲ್ಲ ಇವತ್ತು ಕಳ್ಕೊಂಡು ಅವ್ನಿಗೆ ಕೊಟ್ಬಿಟ್ರೆ ಅಷ್ಟೇ, ನಾಳೆ ಹೊತ್ನಾಗ ಜನ ಹೆಂಗೆ ಆಡ್ಕೊಂತಾರೆ, ನಾನೆಲ್ಲ ಸಂಪಾದನೆ ಮಾಡಿರೋನು, ನಾನು ಹಂಗೆ ಮಾಡಿರೋದು ಹಿಂಗೆ ಮಾಡಿರೋದು ಅಂತ ಭಾಳ ಭಾಳ ಇತ್ತು. ಹ್ಞೂ, ಭಾಳ ಅಂದರೆ ಭಾಳ ಇತ್ತು ಅವ್ರ ಮನಸ್ಸಿನಾಗೆ. ಇವಾಗ ಒಂಥರ ಅದು ಏನೋ ನಾವು ಹಿಂಗೆ ಮಾಡಿದ್ದಕ್ಕೆ ಅವ್ರಿಗೊಂಥರ ಏನೋ ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ ಹಂಗೆ ಆಗ್ಬಿಟ್ಟೈತೆ. ಹ್ಞೂ, ಹೆಂಗೆ ಮಾಡಿದ್ರಪ್ಪ, ಹೆಂಗೆ ಇದು ಮಾಡಿದ್ರಪ್ಪ, ಹೆಂಗೆ ತಕೊಂಡಪ್ಪ ಅನ್ನೋದೊಂದು ಚಿಂತೆ ಆಗೈತಿ.
ಹೆಂಗ ತಾಂತಾರೆ, ಅದಕ್ಕೆಲ್ಲ ಏನೋ ಒಡಕಿದ್ರೆ ಆಗುತ್ತೆ. ಹಾಂ, ಅದಕ್ಕೆಲ್ಲ ಅವ್ರು ಸರ್ ಬಂದಂಗೆಲ್ಲನ ಈ ರೀತಿ ಎಲ್ಲನ ಮಾಡಿದ್ರೆ ಆಗುತ್ತೆ ಅಲ್ಲ, ಎಂಥ ಜನಗಳು ಅಂತ. ಅದೇ ಮತ್ತೆ ಅವ್ರು ಕಷ್ಟಪಟ್ಟಿರ್ತಾರೆ, ದುಡ್ದಿರ್ತಾರೆ, ತಾಂಡಿರ್ತಾರೆ, ಅವ್ರವ್ರ ಕಷ್ಟ ಅವರಿಗೆ. ನೀವು ಎಷ್ಟು ಕಷ್ಟ ಬಿದ್ದಿದ್ದೀರಾ ಹೊಲ್ದಗಳಾಗೆ ಅಲ್ಲಿ ಇತ್ಕೊಂಡು ಪಾಪ ಎಲ್ಲನ ದಿನ ಕೆಲಸ ಮಾಡ್ಕೊಂಡು ಅಲ್ಲಿ ಏನು ಬದುಕಿರುತ್ತೆ ಹೊಲ್ದಾಗ ಸೌಕರ್ಯ ಹೇಳ್ದಂಗೆ ಕೇಳ್ಕೊಂಡು ಒಬ್ರು ಕೈ ಕೆಳ ಬದುಕು ಮಾಡ್ಕೊಂಡು ಎಷ್ಟು ಕಷ್ಟಪಟ್ಟ ಇದ್ದೀರಾ. ಹ್ಞೂ, ಅದು ಬಿಟ್ಬಿಟ್ಟು ಇವಾಗ ನೀವು ಚೆನ್ನಾಗಿರೋದು ನೋಡಿ ಅಟ್ಟುರ್ಕೊಂಡ್ರೆ ಅವ್ರು ಹೆಂಗ ಬಿಡು ಏನೋ ಮಾಡ್ಕೊಂಡವ್ರ ಅನ್ಬೇಕು, ಸುಮ್ಮನೆ ಆಗಬೇಕು. ಅವ್ರೇನೋ ನಿಮ್ಗಿದ್ದಾಗ ಅವ್ರೇನು ನಿಮ್ಗೆ ಕೊಟ್ಟಿಲ್ಲ, ನೀವು ಏನು ಕೊಡ ಅಂತದ್ದೇನಿಲ್ಲ. ಅವ್ರೇನ ಕೊಟ್ಟಿದ್ರಿ ಬಿಡಪ್ಪ ನಮ್ಮ ಕಷ್ಟಕ್ಕೆ ಆಗಿದ್ರು ಅವತ್ತು ಕೊಟ್ಟಿದ್ರು ಅಂತ ಅನ್ಬೋದಾಗಿತ್ತು. ನಿಮ್ಮ ಕಷ್ಟಕ್ಕೆ ಅವರು ಎಂದು ಯಾವತ್ತೂ ಆಗಿಲ್ಲ, ನೀವು ಅವ್ರ ಕಷ್ಟಕ್ಕೆ ಆಗೋದು ಬೇಡ ಅಷ್ಟೇ. ಹ್ಞೂ, ನಾವು ಹಂಗಂತಲೇ ಇರೋದು. ನಮ್ಮ ಕಷ್ಟಕ್ಕೇನು ಅವ್ರೇನಾಗಿಲ್ಲ, ನಮ್ಮ ಪಾಡಿಗೆ ನಾವು ನಮ್ದು ನಾವು ಮಾಡ್ಕೊಂಡಿವಿ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡವ್ರೆ, ನಮ್ಮ ತಲೆ ನಾವು ಇರೋದು. ನಾವು ಇಂಥ ಮಾಡೋದು ಗ್ಲಾಜೆಲ್ಲ ಮಾಡೋಕ್ಕವ್ರಲ್ಲ, ಯಾರಂತ ಕಂಡಿಡಿತಿ ಬಿಡಲ್ಲ, ಸಿಗೇ ಬೀಳ್ಬೇಕು ಅವಾಗಿರೋದು. ಈಗ ಮನೆ ತಗೊಂಡ್ರೆ ಇಂಥ ನೋಡ್ರಿ ಹೊಟ್ಟೆ ಕಿಚ್ಚಿಗೆ ಅಂತ ಎಂಥದ್ದು ಮಾಡ್ತಾರೆ ಅಲ್ಲ, ಕಿಟ್ಕೆ ಇದೆಲ್ಲ ಒಡಕ್ಕೆವ್ರಲ್ಲ ಅದನ್ನು. ಅಯ್ಯೋ ದೇವ್ರೆ. ಹ್ಞೂ, ಕಿಟಕಿ ಗ್ಲಾಸ್ ಎಲ್ಲ ಒಡಕ್ಯಾರ, ಅವರೇ ಮಾಡಿರೋದು. ಮನೆ ತಂಡ್ರಲ್ಲ ಅಂಬ ಒಂದು ಸಿಟ್ಟಿಗೆ ಹಿಂಗೆ ಮಾಡ್ಯಾರ, ಬೇರೆ ಯಾರೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.